ತಮ್ಮ ಕೆಲವೊಂದು IAS ಅಧಿಕಾರಿಗಳು ಅವರ ಕೈಗೊಂಬೆಯನ್ನು ಮಾಡ್ಕೊಂಡಾರೆ. ಈ ಸರ್ಕಾರಿ ಅಧಿಕಾರಿಗಳನ್ನ ಅವರ ಮೂಲಕ ಸಮಾಜದಲ್ಲಿ ಏನು ಒಳ್ಳೆಯದನ್ನು ಮಾಡ್ತಾ ಇದ್ದಾರ ಅಂಥವ್ರನ್ನ ಒಂದು ನಿರ್ಬಂಧ ಹೇರಲಿಕ್ಕೆ ಈ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಸರ್ಕಾರ ತೀವ್ರ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಸಮಾಜ ಸುಧಾರಣೆ ಕೆಲಸದಲ್ಲಿ ಯಾರು ಬೆನ್ನ ಹತ್ತಿದಾರ, ಸರ್ಕಾರ ಮಾಡದಂತ ಕೆಲಸಗಳನ್ನ ಯಾರು ಸ್ವಾಮೀಜಿಯವರು ಯಾರು ಮಾಡ್ತಾ ಇದ್ದಾರ ಅಂತವ್ರ ನಿರ್ಬಂಧ ಮಾಡುವಂತ ಕಾರ್ಯ ಈ ಸರ್ಕಾರ ಮಾಡ್ತಾ ಇದೆ. ಇದು ನಮಗೆಲ್ಲ ಏನ್ ಅನ್ಬೇಕನ್ನೋದು ಗುರ್ತಾಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ಮಾಡದೇ ಇರುವಂತ ಕೆಲಸ ಇವತ್ತು ನಾವು ಉದ್ಧಾರಕ್ಕಾಗಿ ರೈತರಿಗೆ ಸರಿಯಾದ ಮಾರ್ಗದರ್ಶನ ಕೊಡುವ ನಿಟ್ಟಿನಲ್ಲಿ ಏನು ಸ್ವಾಮೀಜಿಗಳ ಕೆಲಸ ಮಾಡ್ತಾ ಇದ್ದಾರ ಅಂತ ಸ್ವಾಮೀಜಿಗಳನ್ನ ಸರ್ಕಾರ, ಯಾಕಂದ್ರೆ ಇದನ್ನ ನೋಡಿದ್ರೆ ಸರ್ಕಾರ ಯಾವುದೋ ಒಂದ ದುಷ್ಟ ಶಕ್ತಿಗಳ ಕೈ ಇದಕ್ಕೆ ಮನೆದ ಅವ್ರು ಹೇಳಿದಂತ ಕೇಳ್ತಾ ಇದೆ ಅಂತ ಅನ್ನೋ ನಮಗೆಲ್ಲ ಅನಿಸ್ತಾ ಇದೆ. ಆ ಕಾರಣಕ್ಕಾಗಿ ಈ ಸರ್ಕಾರಕ್ಕ ಎಲ್ಲ ಹಿಂದೂ ಪರ ಸಂಘಟನೆಗಳು, ಬಸವಾದಿ ಶರಣರ ಹಿಂದೂ ವೇದಿಕೆ, ರಾಷ್ಟ್ರಭಕ್ತ ಅಧಿವ್ಯಕ್ತ ಸಮಿತಿ, ಈ ಎಲ್ಲ ಸಮಿತಿ, ನಮ್ಮ ವಕೀಲರ ಸಮಿತಿ ಮೂಲಕ ನಾವು ಸರ್ಕಾರಕ್ಕೆ ಏನು ಎಚ್ಚರ ಮಾಡಕ ಪ್ರಯತ್ನ ಮಾಡ್ತೀವಿ ಅಂದ್ರ, ಈ ನಿರ್ಬಂಧ ಸ್ವಾಮೀಜಿ ಪರಮ ಪೂಜ್ಯರ ಮೇಲೆ ಏನು ಆಗಿದಂತ ನಿರ್ಬಂಧದ ಆ ನಿರ್ಬಂಧವನ್ನ ತೀವ್ರವಾಗಿ ತೆಗೆದುಕೊಳ್ಬೇಕು. ಅದೇ ರೀತಿ ಅವರಿಗೆ ಗೌರವವನ್ನು ಸೂಚಿಸಬೇಕು. ಯಾಕಂದ್ರೆ ಈ ಗೌರವ ಸೂಚಿಸದೆ ಹೋದ್ರೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಕೈಗೊಳ್ಳಬೇಕಾಗ್ತದೆ ಅಂತ ನಾವು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದೀವಿ. ಧನ್ಯವಾದ.